ಮತದಾರರು, ಜನಸಾಮಾನ್ಯರು, ಕಷ್ಟದಲ್ಲಿರುವಂಥ ಜನ ಅರ್ಥ ಮಾಡಿಕೊಳ್ಬೇಕು. ಒಂದು ವೇಳೆ ಕರ್ನಾಟಕ ರಾಜ್ಯದಲ್ಲಿ BJP ಅತ್ಯಂತ ಹೆಚ್ಚು ಸೀಟುಗಳನ್ನು ಗಳಿಸಿದ್ರೆ ಇವರಿಗೊಂದು ಚಾಳಿ ಇದೆ, ತಮಗೊಂದಿಷ್ಟು ಬಲ ಬಂದರೆ ಸಾಕು, ವಿರೋಧ ಪಕ್ಷಗಳನ್ನು ಆಪರೇಷನ್ ಮಾಡಿ ಆ ಸರ್ಕಾರಗಳನ್ನ ಕಿತ್ತು ಹಾಕಿ ತಮ್ಮ ಸರ್ಕಾರವನ್ನು ತರು. ಒಂದು ವೇಳೆ ಈ ಕರ್ನಾಟಕದಲ್ಲಿ BJPಗೆ ಮೇಲುಗೈ ಆದರೆ ಖಂಡಿತವಾಗಿಯೂ ಕೂಡ ರಾಜ್ಯದಲ್ಲಿರುವಂತಹ ಸಿದ್ದರಾಮಯ್ಯ ಸರ್ಕಾರವನ್ನು ಅಸ್ಥಿರಗೊಳಿಸ್ತಾರೆ, ಆಪರೇಷನ್ ಕಮಲ ಅನ್ನುವಂಥ ಅಸ್ತ್ರವನ್ನು ಬಿಡ್ತಾರೆ, ಈ ಸರ್ಕಾರವನ್ನು ಕೆಡವುತ್ತಾರೆ. ಈ ಸರ್ಕಾರವನ್ನು ಕೆಡವಿ BJP ಅಧಿಕಾರಕ್ಕೆ ಮತ್ತೆ ರಾಜ್ಯದಲ್ಲಿ ಬಂದರೆ ಖಂಡಿತವಾಗಿಯೂ ಗ್ಯಾರಂಟಿ ಬಗ್ಗೆ ಅಸಹನೆ ಹೊಂದಿರುವಂಥ ಇವರು ಎಲ್ಲ ರೀತಿಯ ಗ್ಯಾರಂಟಿ ಯೋಜನೆಗಳನ್ನು ರದ್ದುಗೊಳಿಸ್ತಾರೆ. ಅದಕ್ಕಾಗಿ ಇಲ್ಲಿ BJPಯನ್ನು ಕರ್ನಾಟಕದಲ್ಲಿ ನಾವು ಸಾಮೂಹಿಕವಾಗಿ ಸೋಲಿಸುವಂಥ ತೀರ್ಮಾನ ಮಾಡಬೇಕು. ಆ ರೀತಿ ಸೋಲಿಸಿದ್ರೆ ಮಾತ್ರ ಗ್ಯಾರಂಟಿ ಯೋಜನೆಗಳು ಉಳಿತದೆ. ಸಿದ್ದರಾಮಯ್ಯ ಸರ್ಕಾರ ಉಳಿಬೇಕು ಅಂತ ಆದರೆ ದಕ್ಷಿಣ Kannada ಜಿಲ್ಲೆಯಲ್ಲಿ ಕೂಡ BJPಯನ್ನು ಸೋಲಿಸಬೇಕು. ಇವತ್ತು ದಕ್ಷಿಣ Kannada ಜಿಲ್ಲೆಯಲ್ಲಿ ಅತ್ಯಂತ ಹೆಚ್ಚು ಗ್ಯಾರಂಟಿ ಯೋಜನೆಗಳು ಪಡೀತಾ ಇರುವ ಜಿಲ್ಲೆ ಯಾವುದು? ಅಂಕಿಅಂಶಗಳು ನೋಡಿ, ಯಶಸ್ವಿಯಾಗಿ ಗ್ಯಾರಂಟಿ ಯೋಜನೆಗಳು ಜಾರಿಯಾಗಿರೋದು ದಕ್ಷಿಣ Kannada ಜಿಲ್ಲೆಯಲ್ಲಿ. BJPಗೆ ಎಲ್ಲ ಸೀಟುಗಳನ್ನು ಗೆದ್ದುಕೊಟ್ಟಂಥ ಕರಾವಳಿಯಲ್ಲಿ ತಾಯಂದಿರು ಅತ್ಯಂತ ಹೆಚ್ಚು ಗ್ಯಾರಂಟಿ ಸ್ಕೀಮಿನ ಪ್ರಯೋಜನವನ್ನು ಪಡಿತಾ ಇದ್ದಾರೆ. ಆದರೆ ಗ್ಯಾರಂಟಿ ಸ್ಕೀಮನ್ನು ಪಡಿತಾ ಇರುವಂಥ ತಾಯಂದಿರ ಮನೆಗೆ ಹೋಗಿ ಅವರ ತಲೆಯನ್ನು ಕೆಡಿಸಿ ನಮ್ಮ ಧರ್ಮ ಅಪಾಯದಲ್ಲಿದೆ ಅಂತ ಎದುರಿಸಿ ಇವತ್ತು ಆ ಸರ್ಕಾರವನ್ನು ಕೆಡವುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಒಂದು ವೇಳೆ ನೀವು BJP ಅಪಪ್ರಚಾರಕ್ಕೆ ಬಲಿಯಾದರೆ ಮುಂದಕ್ಕೆ ಈ ಸರ್ಕಾರನೂ ಇರೋದಿಲ್ಲ ಮತ್ತು ಈ ಸರ್ಕಾರದ ಗ್ಯಾರಂಟಿ ಸ್ಕೀಮು ಇರೋದಿಲ್ಲ. ನಿಮ್ಮ ಮಕ್ಕಳ ಶಾಲೆಯ ಫೀಸ್ಗಳನ್ನು ಕಟ್ಟಲಿಕ್ಕೆ ತಿಂಗಳಿನ 2,000 ರೂಪಾಯಿ ಭಾಗ್ಯಲಕ್ಷ್ಮಿ ಸ್ಕೀಮಿನ ದುಡ್ಡು ಕೂಡ ಬರೋದಿಲ್ಲ ಅನ್ನುವಂಥ ಎಚ್ಚರ ಬಡವರಿಗೆ, ಮತದಾರರಿಗೆ ಇರಬೇಕು ಅಂತ ನಾನು ವಿನಂತಿಯನ್ನು ಮಾಡ್ತೀನಿ.